ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಮತ್ತೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ಇದು ನಾವು ತೋಪಿನಕೆರೆ ವೀರಪ್ಪರು,
ಯಾ ಹಾ ಯಾ ಮಂಡ್ಯ ಜಿಲ್ಲೆ.
ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕರು, ನಾವು ಮಂಡ್ಯ ಜಿಲ್ಲೆಯವರೇ.
ಹಾ
ಇದು ನಮ್ಮ ಅದಮಗೆರೆ ಗ್ರಾಮದ ಈ ನಮ್ಮ ಸಣ್ಮರಿಗೌಡರು ತೋಟ ಇದು.
ಹಾ ಹಾ ಹಾ
ಈ ತೋಟದಲ್ಲಿ ವೆಲ್ವೆಟ್ ಬೀನಿಸು ಇದನ್ನ ಹಾಕಬೇಕು, ಹಾಕಿ ಈ ತೋಟ ಅಭಿವೃದ್ಧಿ ಕಾಣಿಸುತ್ತೆ, ನಿಮ್ಮ ಆಡು ಕುರಿಗೆಲ್ಲ ಅನುಕೂಲ ಆಗುತ್ತೆ, ಹಾಲು ಡಿಕ್ರಿ ಬರದೇ ಹೋದ್ರೆ ಡಿಕ್ರಿ ಬರುತ್ತೆ, ಸೀಮೆ ಹಸುಗಳಿಗೆಲ್ಲ ಒಳ್ಳೆ ಇದು ಫುಡ್ಡು ಕಾಳು ಎಲ್ಲ ಬರುತ್ತೆ ಬೇಕಾದಂಗೆ, ಭೂಮಿನೂ ಆಬಾದಾಗುತ್ತೆ ಅಂತ ಹೇಳಿದ್ಕೆ ಅವರು ನಮ್ಮ ಹತ್ರ 1 kg ಬೀಜ ಕೊಟ್ಟಿದೆ.
ಹ್ಮ್ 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 ಹಾ ಹ್ಮ್ ಹ್ಮ್
ಇವತ್ತ ಇದೇ ಸಣ್ಣ ಮರಿಗೌಡರು ತೋಟದಲ್ಲಿ 7.5 ಎಕರೆ ತೋಟ ಇದೆ.
ಹಾ ಹಾ
ಈ ತೋಟದಲ್ಲಿ ಈ ಸಮೀಕ್ಷೆ ಇದೆ ಸರ್. ಇದು ಮೇ ತಿಂಗಳಲ್ಲಿ ಹಾಕಿರೋದು.
ಹಾ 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 ಹಾ
ಹೋದ್ ಸರಿನೂ ಹಾಕಿದ್ರು, ಅದ್ರಲ್ಲಿ ಉದ್ರಿರೋ ಕಾಳು ಇವರು ಒಂದ್ ಬೇಕು ಅಂತ ಎಕ್ಸ್ಟ್ರಾ ಹಾಕೊಂಡು ಹಾಕಿದ್ದಾರೆ.
ಹ್ಮ್
ಈ ಮಟ್ಟಕ್ಕಿದೆ ನೋಡಿ ವೆಲ್ವೆಟ್ ಬೀನಿಸು, ಈ ಮಟ್ಟಕ್ಕೆ ಬರ್ತಾ ಇದೆ.
ಹ್ಮ್ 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 ಹ್ಮ್
ಇದ್ರಲ್ಲಂತೂ ಭೂಮಿ ಒಳಗೆ ಏನು ಯಾವುದೇ ವಿಧವಾದ ಇದು ಏನು ಬರ್ತಾ ಇಲ್ಲ, ಹೊಚ್ಕೆ ಆದಂಗ ಆಗುತ್ತೆ, ಹಸಿರು ಹೊಚ್ಕೆ.
ಹ್ಮ್ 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 ಹಾ ಹಾ
ಆಮೇಲೆ ಒಂದ್ ಸ್ವಲ್ಪ ದಿನ ಕೊಟ್ಕೊಂಡ್ರೆ ಒಣೊಚ್ಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಬೇಕಾದಷ್ಟು ಕಾಯಿ ಬಿಡುತ್ತೆ.
ಹಾ ಹಾ
ಈ ಕಾಯಿ ತಳ್ಳಾಗಿ ಸಿಡಿದಾಗ ಇವತ್ತು ಒಂದು ಇವ್ರ ತೋಟದಲ್ಲಿದೆ, ಇನ್ನು ಕಾಯಿ ಆಗಿ ತಳ್ಳು ಸಿಡಿದ್ರೆ ಪಕ್ಕದಲ್ಲಿ ಎರಡೆರಡು ಸೀಳು ಹೊಲಕ್ಕೆ ಬೀಜ ಆಗುತ್ತೆ.
ಹಾ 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 ಹಾ
ಇದು ಈ ಬೀಜನು ಇದ ತಗೊಂಡ್ರೆ ಒಳ್ಳೇದು, ಒಳ್ಳೇದೇನಿಲ್ಲ, ಬೀಜನೂ ಆಗುತ್ತೆ, ಒಳ್ಳೆ ಕಾಯಿ ಬಿಡುತ್ತೆ.
ಹಾ ಹಾ
ಇದು ಇದಕ್ಕೆ ಸಪೋರ್ಟ್ ಇಲ್ಲದೆ ಇರೋ ದೆಸೆಯಿಂದ ಇದೆಲ್ಲ ಒಂದು ಸಮಟ್ಟವಾಗಿ ಕಾಣಿಸ್ತಾ ಇದೆ
ಹಾ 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 ಬೀಜಗಳೆಲ್ಲ ನೀವೇ ಕೊಟ್ಟದ್ದು ಸರ್ ಇದಕ್ಕೆ?
ಸರ್. ಇದು ನಾವೇ ಕೊಟ್ಟಿದ್ದು.
ಹಾ ಹಾ
ಇದು ಸೆಮಿನಾರು ಪಾಳೇಕರ್ ಸೆಮಿನಾರಲ್ಲಿ ಹೇಳಿದ್ರು ವೆಲ್ವೆಟ್ ಬೀನಿಸು ಭೂಮಿ ಆಬಾದಾಗುತ್ತೆ, ಇದ ತಂದು ಹಾಕ್ಬೇಕು ಅಂತ. ಆ ಸೆಮಿನಾರಲ್ಲಿ ಕೇಳ್ಕೊಂಡು ನಾನು ಒಂದು 10 ಕಾಳು ತಗೊಂಡು ಬಂದಿದ್ದೆ.
ಹಾ ಹಾ
ಆ 10 ಕಾಳಲ್ಲಿ ನನಗೆ ಒಂದು 15 kg 18 kg ಅಷ್ಟು ಕಾಳಾಗಿತ್ತು.
ಹಾ
ಅದೇ 18 kg ಕೊಟ್ಟು ಇವಾಗ ರೈತರಿಗೆಲ್ಲ ಕೊಟ್ಟು ಹಾಕ್ಸಿದೀವಿ.
ಹಾ
ವೆಲ್ವೆಟ್ ಬೀನಿಸ್ ಈ ಮಟ್ಟದಲ್ಲಿ ಇದೆ, ಭೂಮಿನೂ ಚೆನ್ನಾಗಿದೆ.
ಹ್ಮ್
ಇಲ್ಲಿರೋ ರೈತರಿಗೆಲ್ಲ ಒಂದು ಸಂತೋಷ ಹೋಗ್ತದೆ. ಆ ಸಣ್ಣ ಮರಿ ಹಣ್ಣು ತೋಟದಂಗೆ ನಾವು ಬೆಳಿಬೇಕು ಅಂತ ಸುಮಾರು ಜನ ರೈತರು ನಮ್ಮ ಹತ್ರನೂ ತಗೊಂಡೋಗಿದ್ದಾರೆ, ಅವ್ರ ಹತ್ರನೂ ತಗೊಂಡೋಗಿ ಇವಾಗ ನಮ್ಗೆ ಒಂದೊಂದು 50-50 kg ಬೀಜನ ಒಂದ್ 3 ಆಳು ಇವಾಗ ಕೊಟ್ಟಿದ್ದಾರೆ.
ಹಾ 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 ಹಾ
ಅದನ್ನ ತಗೊಂಡೋಗಿ ಹಾಕ್ರಪ್ಪ, ಆಡು ಕುರಿಗೆ ಮೇವಾಗುತ್ತೆ, ಆಮೇಲೆ ಸೀಮೆ ಹಾಲು ಡಿಕ್ರಿ ಬರ್ದೇ ಇದ್ರೆ.
ಹ್ಮ್ ಇದರಿಂದ ಏನೇನ್ ಪ್ರಯೋಜನಗಳಾಗ್ತವೆ ಸರ್ ಈಗ velvetbeans ಹಾಕೋದ್ರಿಂದ?
ಸೊ ವೆಲ್ವೆಟ್ ಬೀನಿಸ್ ಆಗಿ ವಾತಾವರಣದಲ್ಲಿ ಇರ್ತಕ್ಕಂಥ ಸಾರಜನಕನ ಸ್ಥಿರೀಕರಣ ಮಾಡುತ್ತೆ, ಒಳಗೆ ಗಂಟು ಬೇರು ಬರುತ್ತೆ ದಪ್ಪ ದಪ್ಪಗೆ ಒಂದು ಮೊಳಕೆ ಒತ್ತೊಳಗೆ, ಅದ್ರ ದೆಸೆಯಿಂದ ಉಳುಮೆ ಮಾಡಿದಾಗ
ಹಾ ಹ್ಮ್ ಹಾ ಭೂಮಿಯ ಎಷ್ಟು ಆಳಕ್ಕೆ ಇಳಿತದೆ ಸರ್ ಇದು ಬೇರು?
ಸರ್ ಇದು ಒಂದು ಸಾಮಾನ್ಯ ಒಂದು ಮಾಮೂಲಿ ನಮ್ಮ ಬೇರು ಹೋಗುತ್ತೆ ಒಂದ್ ಅರ್ಧ ಅಡಿ ಮುಕ್ಕಾಲಡಿ ಅಷ್ಟು ಬೇರಿಗೆ ನಮ್ಮ ಭೂಮಿ ಮೇಲೆ ಇದ್ದಂಗೆ ಬೇರ್ ಬಿಟ್ಕೋತದ. ಅವರೇ ಗಿಡದ ಬೇರೆ, ಅವರೇ ಗಿಡ ತರಣಿ ಗಿಡದಲ್ಲಿ ಸಣ್ಣ ಸಣ್ಣ ಗಂಟು, ಇದ್ರಲ್ಲಿ ಒಂದೊಂದ್ ಸ್ವಲ್ಪ ದಪ್ಪ ದಪ್ಪಾಗಿರುತ್ತೆ.
ಹಾ ಹಾ
ಇದು ಒಂದ್ 2 ವರ್ಷ ಬರಡು ಭೂಮಿಗೆ ಹಾಕ್ಬಿಟ್ರುವೆ ಅಬಾದ್ ಭೂಮಿ ಆಗುತ್ತೆ.
ಹಾ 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 ಹಾ.
ಯಾಕೆಂದ್ರೆ ಇದು ಸೊಪ್ಪು ತ್ಯಾಜ್ಯ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕ ಸ್ಥಿರೀಕರಣ ಮಾಡುತ್ತೆ ಭೂಮಿಗೆ.
ಹಾ ಹಾ.
ಇದು ಅನುಮಾನ ಇಲ್ಲದೆ ನಾವೇ ಇವಾಗ ಒಂದ್ ಸೀಪಿ ಗಿಡದ ಮಗ್ಲಲ್ಲಿ ಒಂದೊಂದಿದೆ, ಅದೇ ಒಂದ್ ತರಕಾರಿ ಗಿಡದ ಮಗ್ಲಲ್ಲಿ ಇದ್ದಾಗ, ಒಂದ್ ತೆಂಗಿನ ಬಡ್ಡೆಲಿ ಇದ್ದಾಗ ಸಣ್ಣ ಸೊಸಿ ಯಾಕೆ ಅದು ಒಂದ್ ಚೆನ್ನಾಗಿದೆ ಇದಕ್ಕೆ ಯಾಕಿಲ್ಲ ಅಂದ್ರೆ ಅದು ಬೇರೆ ತರದೆಲ್ಲ ಅನ್ವಯಿಸ್ಕೊಂಡಿದೆ.
ಹಾ.
ಈ ವೆಲ್ವೆಟ್ ಬೀನಿಸ್ ಗಿಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂತ ನಮಗೂ ಗೊತ್ತಾಗ್ತಾ ಇದೆ.
ಹಾ ಹಾ ಹಾ.
ಹೌದು.
ಅದು ಹಾಕೋದ್ರಿಂದ ಯಾವ್ಯಾವ ಪ್ರಯೋಜನಗಳು ಕಾಣ್ಬೋದು ಅಂತ?
ಭೂಮಿ ಒಂದ್ ಸ್ವಲ್ಪ ಮಳೆ ಕಮ್ಮಿ ಇದ್ರೂ ಹಸಿ ತ್ಯಾಜ್ಯ ಮುಚ್ಚಿಗೆ ಆಗುತ್ತೆ, ತೇವಾಂಶನ ಇದ್ ಮಾಡುತ್ತೆ, ಭೂಮಿ ಬರಡು ಭೂಮಿ ಅಬಾದಾಗುತ್ತೆ.
ಹ್ಮ್. ಹಾ. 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 ಹಾ.
ಇದ್ರಲ್ಲಿ ಬರ್ತಕ್ಕಂಥ ಕಾಳೆಲಿ ಈ ನಮ್ಮ ಆಡು ಕುರಿಗೆ ಸೊಪ್ಪೆಲೆ ಆಡು ಕುರಿ ಒಳ್ಳೆ ಮೇವು.
ಹ್ಮ್. ಹ್ಮ್. ಹಾ.
ಆಮೇಲೆ ಸೀಮಾಸಗಳಿಗೆ ಹಾಲು ಡಿಕ್ರಿ ಬರದೇ ಇದ್ರೆ ಈ ಇದನ್ನ ಪೌಡ್ರ್ ಮಾಡಿ ಈ ಕಾಳು ಕಾಳು ಸರ್, ಕಾಳು ಬರುತ್ತೆ, ಬೇಕಾದಷ್ಟು ಬಿಡುತ್ತೆ.
ಯಾವ್ದನ್ನ ಪೌಡರ್ ಮಾಡ್ಬೇಕು ಸರ್? ಹಾ. ಹಾ ಹಾ.
ಒಂದೊಂದು ಗೊನೆ ಒಂದೊಂದು ಅಡಿ ಒಂದೊಂದು ಮೊಳದಷ್ಟು ಬಿಡುತ್ತೆ ಭೂಮಿ ಮೇಲೆ ಇದ್ದಂಗೆ.
ಬೀಜಗಳು. ಹಾ. ಹಾ ಹಾ ಹಾ.
ಅದಕ್ಕೆ ಸಪೋರ್ಟ್ ಇರಬೇಕು.
ಹಾ.
ಈ ಹಿಂಗ ಹಾಸ್ಕೊಂಡಿದ್ರು ಬಿಡುತ್ತೆ, ಆದ್ರೆ ಸಪೋರ್ಟ್ ಇದ್ರೆ ಚೆನ್ನಾಗಿ ಜೋರಾಗಿ ಬಿಡುತ್ತೆ, ಹಬ್ಬುತ್ತೆ ಸರ್.
ಹಾ. ಹಬ್ಬಿಡುತ್ತೆ ಅಂತೀರಾ ಇದು? ಹಾ ಹಾ ಹಾ.
ಗಿಡಗಳು ಏನಾರು ಸಿಕ್ಕಿದ್ರೆ ಸಪೋರ್ಟ್ ಹಿಡ್ಕೊಂಡು ತೆಂಗಿನ ಮರನೇ ಹತ್ತುತ್ತೆ ಸರ್.
ಹಾ ಹಾ.
ಹಾ,
ಇದು ಬಲ ಇಲ್ದೇ ಇರೋ ಗಿಡಗಳಾದ್ರೆ ಮೇನ್ ಗಿಡನೇ.
ಆ ಸಣ್ಣ ಗಿಡ ಆದ್ರೂ ಸುತ್ಕೊಂಡು ಬಿಡ್ತದೆ, ಅದನ್ನ ನೋಡ್ಕೊತಾ ಇರ್ಬೇಕು ನಾವು. ಆ ಚಿಕ್ಕ ಗಿಡಗಳಿದ್ರೆ ಅವಕ್ಕೆ ನೋಡೋದು, ಕಟ್ ಮಾಡಿ ಬಿಟ್ಕೋಬೇಕು.
ಹಾ ಹಾ ಹಾ. ಹಾ. ಹಾ.
ಇವಾಗ ನಮ್ದೇ ಒಂದ್ ಸೀಪಿ ಗಿಡ ಒಂದ್ ರಟ್ಟೆ ದಪ್ಪ ಇದ್ದಿದ್ ಗಿಡಕ್ಕೆ ಸುತ್ತಾಕೊಂಡಿದ್ದು, ಅದು ಗೊಂಬೆ ಯಾವಾಗ ರೆಫರ್ ಆಯ್ತೋ ಕಾಯಿ ಮುಂದೆ ತುದಿಲಿ ಇಷ್ಟು ಇಷ್ಟು ದಪ್ಪ ಬಿಟ್ಟಿತ್ತು. ಆದ್ರೆ ಕಡ್ಡಿ ಮೇಗಲು ಹೊರಕೆ ಹೊಂಟೋಯ್ತಲ್ಲ, ಅವಾಗ ಕಡ್ಡಿ ಮುರ್ಕೊಂಡು ಬಿಡ್ತು.
ಹ್ಮ್ ಹ್ಮ್. ಹಾ ಹಾ.
ಸೀಪಿ ಗಿಡನೇ, ಸೀಪಿ ಗಿಡದಂತದ್ಗೆ ಹೆಲ್ಪ್ ಮಾಡುತ್ತೆ, ಎಲ್ಲದಕ್ಕೂ ಭೂಮಿಗೆ ಹೆಲ್ಪ್ ಆಗುತ್ತೆ ಮಾಡಿ.
ಹಾ. ಹಾ ಹಾ. ಈಗ ಏನು ಒಂದ್ ಎಕರೆಗೆ ಎಷ್ಟು ಬೀಜ ನೆಡ್ಬೇಕು ಸರ್ ಇವು?
ಇದು ಎಕರೆಗೆ ಏನು ಇವಾಗ ಸಾಮಾನ್ಯ ಒಂದ್ 2 ಕೆಜಿ ಅಷ್ಟು ಬಿತ್ತಿದ್ರೆ ಅದೇ ಮುಂದೊಂದ್ ಸರಿ ಬೇಕಾದಷ್ಟು ಆಗುತ್ತೆ ಸರ್.
ಏನು ಉಳುಮೆ ಮಾಡ್ದಂಗೆ ಬಿತ್ಬೇಕಾ ಸುಮ್ಮನೆ ಒಂದು ಹೊಲದಲ್ಲಿ ನೆಟ್ಬಿಟ್ರೆ?
ಬಿತ್ತಿದ್ರೆ ಆಯ್ತದೆ ಸರ್.
ಹಾ ಹಾ ಹಾ.
ಅದೇನು ಏನಿಲ್ಲ, ಅದು ಒಣತ್ಯಾಜ್ಯ ಏನಾರು ಅಂಡಲಿ ಕಸ ಕಡ್ಡಿಗಳು ಮರ ಕಡ್ಡಿಗಳು ಸಿಕ್ಬಿಡ್ತು ಅಂದ್ರೆ ಅದೇ ಒಂದು ದಿನಕ್ಕೆ ಒಂದ್ ಮೊಳ ಒಂಬು ಬೆಳೀತದೆ ಸರ್.
ಹಾ. ಹಾ ಹಾ. ಒಟ್ನಲ್ಲಿ ಅಂಬು ಹಬ್ಬಿಡ್ತದೆ ಸುತ್ತ.
ಹಬ್ಬಿಡ್ತದೆ ಸರ್, ಹಬ್ಬಿಡ್ತದೆ.
ಹಾ ಹಾ ಹಾ.
ಭೂಮಿನೂ ಚೆನ್ನಾಗಿರುತ್ತೆ, ಆಡು ಕುರಿಗೆಲ್ಲ ಒಳ್ಳೆ ಮೇವು.
ಹಾ.
ಇವಾಗ ಮೇಯ್ಸಿರೋರು ಯಾರು ನೋಡಿ, ಒಂಬಳೆ ಕೊಪ್ಪಲಲ್ಲಿ ಸಿದ್ದೇಗೌಡರ ತೋಟಕ್ಕೆ 20 ಕುಂಟೆಗೆ ಹಾಕ್ಸಿದೆ.
ಹಾ ಹಾ. ಹಾ ಹಾ.
20 ಕುಂಟೆಲಿ ಹಾಕ್ಸಿದಂತ ವೆಲ್ವೆಟ್ ಬೀನಿಸು, ಚಕ್ಕೆ, ಇದು ಅಪ್ಸ್ ಅಂಡ್ ಎಲ್ಲ ಸೇರಿಸಿ ಅವ್ರಿಗೆ 3 ತಿಂಗಳಿಗಾಗೋಷ್ಟು ಕುರಿ ಮೇದ ಇದೆ ನೋಡಿ, 30 ಕುರಿ
ಹಾ. ಹಾ. ಒಟ್ನಲ್ಲಿ ಇದು ಜಾನುವಾರುಗಳಿಗೆ ಮೇವು ಆಗುತ್ತೆ, ಗೊಬ್ಬರದ ಭೂಮಿನೂ ಆಬಾದ್ ಆಗುತ್ತೆ, ಗೊಬ್ಬರದ ಗಿಡದ ತರನೂ ಆಗುತ್ತೆ.
ಮೇವುನು ಆಗುತ್ತೆ, ಭೂಮಿನೂ ಆಬಾದಾಗುತ್ತೆ ಆಗುತ್ತೆ. ಹೌದೌದು, ಗೊಬ್ಬರದ ಗಿಡದ ತರನೇ ಇದು.
ಹಾ.
ಹೌದು,
ಒಟ್ನಲ್ಲಿ ಯಾವುದೇ ಅಡಕೆ ತೆಂಗು ಮಧ್ಯದಲ್ಲಿ ಹಾಕೊಂಡ್ಬಿಟ್ರೆ
ಆ ತೋಟಕ್ಕೆ ಅನುಕೂಲ ಸರ್, ಅನುಕೂಲ.
ಹಾ ಹಾ ಹಾ. ಅಂದ್ರೆ ಇದು ನೀರಿಲ್ದೇ ಇರೋ ಈ ತೋಟಕ್ಕೆ ಇದು ಹಾಕಿದ್ರಿಂದ ಪ್ರಯೋಜನ ಆಯ್ತು ಅಂತೀರಾ?
ಈ ಪ್ರಯೋಜನ ಆಗುತ್ತೆ ಸರ್.
ಈಗ ಇದೇನೋ ಹೇಳ್ತಾ ಇದ್ರಿ, ಈ ಊರಲ್ಲಿ ಇಷ್ಟು ಮನೆ ಇದೆ, ಎಲ್ಲಾರು ಹಾಕಿದಾರೆ ಇದನ್ನ.
ಇವಾಗ ಹಾಕಿದ್ದಾರೆ ಸರ್. ಇವಾಗ ಇದೇ ಅದಮಗೆರೆ ಗ್ರಾಮದಲ್ಲಿ ಇವಾಗ ಒಂದು 30-40 ಮನೆ ಇದೇ ವೆಲ್ವೆಟ್ ಬೀನ್ಸ್ ಎಲ್ಲಾರು ಇದೇ ಬಿತ್ತನೆನ ಇಲ್ಲಿ ಬೆಳೆದಂತ ರೈತರ ಹತ್ರ ಇವ್ರ ತೋಟ ನೋಡ್ಕೊಂಡೋಗಿ ನೋಡ್ಕೊಂಡೋಗಿ ಅವರು ಹಾಕೊಂಡಿದ್ದಾರೆ, ಹಾಕಿದ್ದಾರೆ ಸರ್.
ಹಾ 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 ಹಾ.
ಇವಾಗ
ಈಗ ಈ ರೀತಿ ಹಾಕಿರೋದ್ರಿಂದ ನೀರಿಲ್ದೇ ಇದ್ರೂನು ಏನ್ ತೊಂದ್ರೆ ಆಗಿಲ್ಲ.
ಒಂದ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸರ್. ಒಂದ್ ಅದ ಮಳೆ ನೀರಿಲ್ಲ ಅಂದ್ರೂ ತಡ್ಕೊಂಡಿರ್ತದೆ, ತಡೀತದೆ ಅಂತ ನಮ್ಮ ಅನ್ಸಿಕೆನು ನಮ್ ತೋಟ ನೋಡ್ಕೊಂಡು ನಾವು ಅದ್ರ ಪ್ರಕಾರನೇ ಇವ್ರಿಗೂ ಹೇಳಿರೋದು.
ಹಾ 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 ಹಾ
ಇವ್ರದ್ದು 7.5 ಎಕರೆ ತೋಟ ಅಷ್ಟಕ್ಕೂ ಹಾಕ್ಸಿ ಅಲ್ಲಿ ಇದೆ.
ಹಾ ಹಾ ಹಾ
ಇನ್ನು ಅಲ್ಲಿ ಒಂದೇ ತಾವ 4 ಎಕರೆ ಪ್ಲಾಟು, ಇದು 3.5 ಎಕರೆ ಪ್ಲಾಟು.
ಹಾ ಹಾ ಹಾ.
ಇಷ್ಟಿದೆ ನೋಡಿ.
ಇದು ಮೇವು ಮತ್ತೆ ಗೊಬ್ಬರಕ್ಕೂ ಎರಡೂ ಆಗುತ್ತೆ, ಭೂಮಿನೂ ಆಬದ್ದಾಗುತ್ತೆ, ಬೆಳೆನಲ್ಲೂ ಸರಿಯಾಗಿ ಫಲ ಬರ್ತದೆ, ಇಳುವರಿ ಬರ್ತದೆ.
ಆ ಬಾಧಾಗುತ್ತೆ ಸರ್, ಬರುತ್ತೆ. ಹೌದು
ಹಾ ಹಾ ಹಾ. ಈಗ ಈಗ ತೆಂಗಲ್ಲಿ ಹಾಕಿದಾರಲ್ಲ ಸರ್ ಇವರು, ತೆಂಗಲ್ಲಿ.
ಸರ್. ನೋಡಿ, ತೆಂಗಿನ ಗಿಡದಲ್ಲಿ ಹಾಕಿದಾರೆ ನೋಡಿ. ನೋಡಿ ಇದೆ ಗಿಡ ಏಕ ಸೇಮ್ ಇದೆ ನೋಡಿ, ಫಸಲು ನೋಡಿ.
ಹಾ ಹಾ ಹಾ
ಆದ್ರೂ ಈ ವರ್ಷ ಮಳೆಗಾಲ ಇಲ್ಲದೆ ಇರೋದ್ರಿಂದ ವಾತಾವರಣ ಎಕ್ಸ್ಚೇಂಜ್ ಇದ್ರು ಅಷ್ಟೊಂದು ಬಿಸಿಲು ಕಾಯ್ದ್ರು ಇವು ತಡ್ಕೊಂಡಿದಾವೆ.
ಹಾ ಹಾ ಹಾ
ಕೆಲವು ಕಡೆ ಎಲ್ಲ ಮೊಟ್ಟೆ ಸಮೇತ ಮರ ಎಲ್ಲ ಉದುರೋಗಿದ್ದಾವೆ.
ಹಾ ಹಾ ಹಾ. ಅಂದ್ರೆ ಈಗ ನೀರಿಲ್ದೇ ಇದ್ರು ತಡ್ಕೊಂಡು
ನೀರಿಲ್ದೆ ಹೋದ್ರು ಒಂದ್ ಸ್ವಲ್ಪ ತಡ್ಕೊಳ್ಳೋ ಅಂತ ಪೊಸಿಷನ್ ಇದೆ.
ಚೆನ್ನಾಗಿ ಬಿಟ್ಟಿವೆ ಸರ್.
ಇದು ಬೀಜ ಸಹಕಾರಿ ಆಗುತ್ತೆ ಸರ್.
ಹಾ ಹಾ.
ಇದು ಕಬ್ ಎಣ್ಣೆ ಅಂಶ ಇದೆ.
ಹ್ಮ್ ಹ್ಮ್ ಹ್ಮ್.
ಇದನ್ನ ಇನ್ನೂ ನಮಗೆ ಈ ಕಾಳಿನ ಬಗ್ಗೆ ಎಲ್ಲ ಮಾಹಿತಿನ ಚಂದ ಕೊಡ್ಬೇಕು.
ಹಾ ಹಾ.
ಅದೆಲ್ಲ ಒಂದ್ ಇದಾಗ್ಬೇಕು. ಇವಾಗ ನೋಡಿದ ಮಟ್ಟಿಗೆ ರೈತರಿಗೊಂದು ಅನುಕೂಲ ಆಗುತ್ತಲ್ಲ, ಮಾಡ್ಲಿ, ಹಾಕ್ಲಿ, ಬೆಳೀಲಿ, ಏನದ್ರಿಂದ ಏನು ಇಲ್ಲ ಸರ್, ಬಿಟ್ಟಿದೆ.
ಹೌದು, ತುಂಬಾ ಚೆನ್ನಾಗಿ ಬಿಟ್ಟಿವೆ ಸರ್ ಗೊನೆಗಳು. ಹಾ
ಅದು ಅಲ್ಲದೆ ಈ ವರ್ಷ ಇಷ್ಟು ಫಸಲದ್ರಲ್ಲಿ ಇದು, ಈ ವರ್ಷ ಇದ್ರಲ್ಲಿ ಇದಿಷ್ಟಿರೋದೇ ಒಂದು ಇದು.
ಹಾ ಹಾ ಹಾ. ಈ ರೀತಿ ಎಲ್ಲ ಹಬ್ಬಿಡುತ್ತಾ ಸರ್ ಇದು?
ಹೌದೌದು ಸರ್.
ಹಾ
ಇದು ಹೋಸರಿ ಗಿಡ, ಹೊಸರಿ ಗಿಡ ನೋಡಿ.
ಹಾ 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 ಹಾ.
ಇದು ಹೋದ್ ಸರಿ ಗಿಡನೇ ಸರ್ ಇದು.
ಹಾಂ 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 ಹಾಂ. ಹಳೇ ಗಿಡನ ಇದು?
ಹಾ, ಹಳೆ ಗಿಡ.
ಹಾಂ ಹಾಂ ಹಾಂ
ಹೋದ್ ಸರಿ ಗಿಡನೇ ಇವಾಗ ಸಿಗತ್ಕೊಂಡಿರೋದು.
ಹಾಂ ಹಾಂ ಹಾಂ. ಇಲ್ಲ, ಫಲಗಳು ಚೆನ್ನಾಗಿ ಬಿಟ್ಟಿವೆ.
ಎಲ್ಲ ಸರ್ ಬಿಟ್ಟಿದೆ ಸರ್, ಏನ್ ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ನೋಡಿದ್ವಲ್ಲ, ಫಲಗಳೆಲ್ಲ ಚೆನ್ನಾಗಿ ಬಿಟ್ಟಿವೆ.
ಹೌದು. ನೋಡಿ ಸರ್, ಹೋದ್ ಸರಿ ಬಿದ್ದಿರೋದು ಹಂಗಂಗೆ ನೋಡಿ, ಈ ಜಂಪ್ ಜಂಪೇನೆ ಉಟ್ಕೊಂಡ್ ಬಿಟ್ಟಿದೆ, ಕಾಳು ಬಿದ್ದಿರೋದು ಅಷ್ಟಷ್ಟೇ.
ಹ್ಞೂ ಹ್ಞೂ. ಅಲ್ಲ, ನೀರಿಲ್ಲ ಅಂತೀರಿ, ಆದರೂ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ.
ಅಲ್ಲಿ ಬನ್ನಿ, ಏನ್ ಮಾಡೋದು ಮಾಡೋಣ ಸರ್. ಇವರು ನೋಡಿ ಕಾಯಿ ಮೊಟ್ಟೆ ಎಲ್ಲ ಇಲ್ಲೇ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇದು ಸಾಕು ಸರ್. ಅದು ಅವ್ರ ಹುಡುಗನು ಒಂದ್ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಇರೋದಕ್ಕೆ ಒಂದು ಮಾಡಪ್ಪ ನೋಡಿ, ಏನೋ ಒಂದು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಈ ತರಗು ಇದೆಲ್ಲ ನೋಡು, ಕಾಯಿ ಎತ್ಕೊಳಕ್ ಆಗಲ್ವಲ್ಲ ಅಂತಾರೆ.
<laughs>
ಯೋ ಸದ್ಯ ಬಿಟ್ರ ಆಮೇಲೆ ಏನಾರು ಮಾಡ್ಕೊಳ್ಳೋಣ, ಸದ್ಯ ಹಿಂಗ್ ಚೆನ್ನಾಗಿರ್ಲಿ ಸುಮ್ನಿರು ನಿನ್ಗೆ.
ಹಾಂ. ಈಗ ನೋಡಿದ್ವಿ ಸರ್, ಈ ಮರದ ಫಲಗಳು ಕೂಡ ಚೆನ್ನಾಗಿ ಬಂದಿವೆ ತೆಂಗಿನ ಮರದಲ್ಲಿ.
ಆಯ್ತು ಸರ್. ಹೌದು ಹೌದು
ಈ ವೆಲ್ವೆಟ್ ಬೀನ್ಸ್ ಹಾಕಿರೋದ್ರಿಂದ ಮರದ ಫಲಗಳು ಕೂಡ ಚೆನ್ನಾಗಿ ಬಂದಿವೆ.
ಹೌದು ಹೌದು
ಈಗ ರೈತರಿಗೆ ಏನ್ ಹೇಳ್ತೀರಿ ಸರ್ ಇದ್ರ?
ಸರ್. ಇದು ಹಾಕಿ ವೆಲ್ವೆಟ್ ಬೀನಿಸ್ ಹಾಕಿಸ್ಕೊಳ್ಳಿ, ತೋಟಗಳಿಗೆ ಮುಚ್ಚಿಗೆ ಮಾಡ್ಕೊಳ್ಳಿ, ಬಿದ್ದಂತ ಗರಿಗೆಲ್ಲ ಬೆಂಕಿ ಹಾಕ್ಬೇಡಿ, ಆದಷ್ಟು ತೋಟದಲ್ಲೇ ಇರ್ಲಿ ಒಣತ್ಯಾಜ್ಯ, ಅದು ಒಂದು ಅನುಕೂಲ ಆಗುತ್ತೆ.
ಹಾ. ಹ್ಮ್. ಹಾ ಹಾ.
ಹಿಂಗೆಲ್ಲ ಮಾಡ್ರಪ್ಪ, ಮಾಡ್ಕೊಳ್ಳಿ, ಹಸಿ ತ್ಯಾಜ್ಯ ಇರ್ಲಿ, ಇದು ಇದರಿಂದ ಹೈನುಗಾರಿಕೆಗೂ ಒಳ್ಳೇದಾಗುತ್ತೆ, ನಮ್ಮ ಆಡು ಕುರಿಗೂ ಒಳ್ಳೆ ಮೇವಾಗುತ್ತೆ, ಬೆಳೆಸಿ ಅಂತ ಹೇಳ್ತಾ ಇದ್ದೀವಿ ಸರ್.
ಹ್ಮ್ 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 ಹ್ಮ್
ಹೇಳ ಒಬ್ಬರು ನೋಡಿ ಇವಾಗ ಇವ್ರು ಒಂದ್ ಮಾತು ಕೇಳಿದ್ಕೆ ನಮಗೂ ಒಂದ್ ಖುಷಿ, ಅವ್ರಿಗೂ ಒಂದ್ ಸಂತೋಷ.
ಹ್ಮ್.
ಬಿಡ ಅದರಿಂದ ಕಳ್ಕೊಂಡಿದ್ದೀನಿ ಹೆಂಗೈತೆ.
ಹಾ
ಹಾ, ಬೇರೆಯವರೆಲ್ಲ ನೋಡಿ ಇವ್ರ ತೋಟಕ್ಕೆ ನೋಡಿ, ಅಲ್ಲಿ ಯಾರು ಬೇಸಿಗೆ ದಿನದಲ್ಲಿ ಒಂದ್ ಸ್ವಲ್ಪ ಬೆಂಕಿ ಬಿದ್ದ್ಬಿಡ್ತು ಸರ್ ಅಲ್ಲಿ.
ಹಾ.
ಅವಾಗ ನಮ್ಗೆ ಹೊಟ್ಟೆ ಉರಿತು, ಯೋ ತಳ್ಳು ಬಿಡಿಸ್ಬೇಕಾದ್ರೆ ಒಂದ್ ಚೀಲ ಬಿಡ್ಸಿಲ್ವಲ್ಲ, ಮೂರಾಳು ಹೋಗಿ ಮೂರ್ ಚೀಲ ಬಿಡ್ಸವ್ರೆ, ಖರ್ಚು ಜಾಸ್ತಿ ಬರ್ತದೆ, ಬಂದ್ರು ಬರ್ತದ ಇರಪ್ಪ ಅಂದ್ರೆ ಅಲ್ಲಿ ಯಾರ್ದೋ ನೀಲಗಿರಿಗೆ ಬೆಂಕಿ ಬಂದಿದ್ದು ಇವ್ರ ತೋಟಕ್ಕೆ ತಗ್ಲಾಕೊಂಡ್ಬಿಡ್ತು, ಗರಿ ಎಲ್ಲ ಎತ್ತಿರ್ಲಿಲ್ಲ ನೋಡಿ, ಆ ತ್ಯಾಜ್ಯ ಇದ್ದಿಲ್ಲ, ಅದ ಒಂದ್ ಸ್ವಲ್ಪ ನೋವಾಗ್ಬಿಡ್ತು ಕಣಯ್ಯ, ಹಿಂಗ ಏನ್ ಮಾಡೋದು ಅಂತ ಅವರು ಅನ್ಸಿಕೆ.
ಹ್ಮ್ ಹ್ಮ್. ಹಾ ಹಾ ಹಾ. ಹಾ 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 ಹಾ.
ಏನ್ ಮಾಡೋದು ಹೇಳಿ, ರೈತರಿಗೆ ಇದ್ದೇ ಇರ್ತದೆ ಪ್ರಕೃತಿ ನಿಯಮ,
ಹ್ಮ್ ಹ್ಮ್. ಎತ್ಲಿಂದ ಹೋದ್ರು ರೈತನಿಗೆ ಒಂದಲ್ಲ ಒಂದು ಅನಾನುಕೂಲಗಳೇ.
ಒಂದಲ್ಲ ಒಂದು ತಗಳ್ತಾನೆ ಇರ್ತದೆ. ಹೌದು
ಆದ್ರೂ ನಾವು ಮಾಡುವಂತ ಕರ್ತವ್ಯಗಳನ್ನ ನಾವು ಮಾಡ್ತಾ ಹೋಗ್ಬೇಕು.
ಮಾಡಬೇಕು. ಭೂಮಿ ತಾಯಿಗೆ ಏನ್ ಮಾಡ್ಬೇಕು ಮಾಡ್ತಾ ಇರೋದು, ಕೊಡೋದು ಬಿಡೋದು ಭೂಮಿ ತಾಯಿ ಒಂದಿದ್ದು ಇದ್ದಿದ್ದೆ ನಮ್ಮ ಕರ್ತವ್ಯ ಇದು ಸರ್.
ಹೌದೌದು ಹೌದು.
ಹೇಳ್ತೀವಿ ರೈತರಿಗೆ, ನೋಡಿ ಏನು ಅಷ್ಟೋ ಇಷ್ಟೋ ಸಣ್ಣ ಪುಟ್ಟ ಎಳ್ಳು ಸಣ್ಣ ಕಾಳು ಆಳು ಮೂಳು ಬೆಳೆದ್ರೆ ಅದು ನಾಲ್ಕಾರು ಜನಕ್ಕೆ ಅನ್ನಕ್ಕೆ ದಾರಿ.
ಹ್ಮ್. ಹೌದೌದು.
ತಗೊಂಡೋಗೋರಿಗೆ ಅವ್ರಿಗೆ ಅವ್ರಿಗೆ ಎಲ್ಲ ಆಗದೆ.
ಹ್ಮ್.
ಅವರೇ ಬೆಳೀಲಿಲ್ಲ ಅಂದ್ರೆ, ರೈತರೇ ಬೆಳೀಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಹ್ಮ್. ಏನು ಮಾಡೋಕ್ಕಾಗಲ್ಲ.
ಯಾರಿಗೂ ಇಲ್ಲ.
ಹಾ ಹಾ.
ತಿನ್ನಾಗ ಏನು ದುಡ್ಡು ತಿನ್ನಕ್ಕಾಗುತ್ತಾ?
ಆಗಲ್ಲ.
ರೈತರು ಬೆಳೆಯಂತ ವಸ್ತುನೇ ಬಳಸ್ಬೇಕು. ಹೌದು
ಹೌದೌದೌದು. ಒಟ್ನಲ್ಲಿ ಇದು ಲೈವ್ ಮುಚ್ಚಿಗೆಗೆ ಒಳ್ಳೆ ಬೆಳೆ.
ಹೌದು ಹೌದು
ಸಾವಯವದಲ್ಲಿ ಮಾಡಿ ಲೈವ್ ಮುಚ್ಚಿಗೆ ಮಾಡ್ಬೇಕು ಅನ್ನೋರ್ಗೆ ವೆಲ್ವೆಟ್ ಬೀನ್ಸ್.
ಹೌದೌದೌದು ಹೌದು. ಹಸಿರು ಹೊದಿಕೆಗೆ ಸಹ ಒಣತ್ಯಾಜ್ಯ, ಹಸಿರು ಹೊದಿಕೆ, ಈ ಬೀಳ ಗರಿ ಒಣತ್ಯಾಜ್ಯ ಒಣ ಹೊದಿಕೆ, ಈ ಹಸಿರು ಇದು ಹೊದಿಕೆಗೆ ಇದು ಪಕ್ಕ ಸರ್.
ಹಾ ಹಾ. ಮುಚ್ಚಿಗೆ ಹಾ ಹಾ ಹಾ.
ನಾವೇನು ಅಪ್ಸೆಣಬು ಡೈಂಚ ಹಾಕೋ ಇದಕ್ಕೆ ಅದ್ರ ಜೊತೆಗೆ ಒಂದೊಂದು ಅಪ್ಸೆಣಬು ವಗೇರೆ ಇತ್ತು ಅಂದ್ರೆ, ಹಳೆ ಗಿಡ ಇತ್ತು ಅಂದ್ರೆ ಈ ವೆಲ್ವೆಟ್ ಬೀನ್ಸ್ ಇನ್ನೂ ಆನಂದ ಸರ್ ಅದು.
ಹಾ ಹಾ ಹಾ.
ಯಾಕೆ ಅದು ಅದಕ್ಕೆ ಒಂದು ಸಪೋರ್ಟ್ ಒಮ್ಮು ನಿಂತ್ಕೊಳ್ಳೋಕೆ ಇದಾಗ್ಬಿಡ್ತೈತೆ, ಚೆನ್ನಾಗಿರುತ್ತೆ ಸರ್.
ಹಾ ಹಾ ಹಾ. ಇಲ್ಲಿ ಈ ಗ್ರಾಮದಲ್ಲಿ ಎಷ್ಟು ಜನಕ್ಕೆ ಕೇಳಿ ಹಾಕ್ಸಿದ್ರಿ ಸರ್ ನೀವು?
ಸರ್ ಇವಾಗ ಸಾಮಾನ್ಯ ಒಂದ್ 20 ಜನ 30 ಜನ ಇದಾರೆ ಸರ್, ಹಾಕೊಂಡಿದ್ದಾರೆ ಎಲ್ಲ ತೋಟಕ್ಕೆ.
ಹ್ಞೂ, ಹಾಕೊಂಡಿದ್ದಾರೆ.
ಇಲ್ಲಿ ಇವ್ರ ಹತ್ರನೂ ತಗೊಂಡೋಗಿ ಹಾಕೊಂಡಿದ್ದಾರೆ, ನಮ್ಮ ಹತ್ರನೂ ತಗೊಂಡೋಗಿ ಹಾಕ್ರಪ್ಪ ಅಂತ ಹಾಕ್ಸಿದೀವಿ ಸರ್.
ಹಾ. ಹ್ಮ್ ಹ್ಮ್. ಈ ಬೀಜನೂ ಮಾರಾಟ ಆಗ್ತಾವ ಸರ್?
ಮಾರಾಟ ಆಗುತ್ತೆ ಸರ್.
ಹಾ ಹಾ
ಇದೇನೋ ಮುಂದೆ ಇನ್ನೂ ಇದಕ್ಕೆ ಆಯಿಲ್ ಸತ್ವ ಇದೆ ಸರ್, ಏನೋ ಕಾಂಟ್ಯಾಕ್ಟ್ ಇದೇನೋ ಮೆಡಿಸಿನ್ಗೆ ಹೋಗ್ಬೋದು.
ಹಾ ಹಾ.
ಇದ್ರ ವಿಚಾರ ಇನ್ನೂ ಬೇಕಾದಷ್ಟು ತಿಳ್ಕೊಳ್ಳೋದು ಇದೆ.
ಹಾ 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 ಹಾ.
ಸದ್ಯ ಬೆಳೀತಾ ಇದ್ರೆ ಇವಾಗ ಏನಿದ್ರು ಜಾಸ್ತಿ ಇದ್ರೆ ಐಟಮು ಬೇರೆ ಕಡೆ ಒಂದು ಟೆಸ್ಟಿಂಗ್ ಏನೋ ಕೊಟ್ಟು ಎಲ್ಲಾರು ಒಂದು ಸಮ್ಮೇಳನ ನಡೆಯೋ ಕಡೆ ಅವ್ರಿಗೆ ಅವರು ಇದ್ರ ಬಗ್ಗೆ ಹೇಳುವಂತ ಕಡೆ ನಾವು
ಹ್ಮ್. ಈಗ ಹಾಲು ಜಾಸ್ತಿ ಬರುತ್ತೆ ನಿಮ್ಮ ಹೈನುಗಳು ಕೊಟ್ರೆ ಅಂತೀರಿ, ಹಸುಗಳು.
ಹೈನುಗಾರಿಕೆಗೂ ಒಳ್ಳೇದು ಸರ್.
ಹಾ ಹಾ.
ಹಾಲು ಡಿಗ್ರಿ ಬರೆಯೋದ್ರು ಡಿಗ್ರಿ ಬರುತ್ತೆ ಸರ್.
ಅಂದ್ರೆ ಈ ಬೀಜನ ಅರ್ದು ಇದ್ ಮಾಡ್ಬೇಕು.
ಇಲ್ಲ ಸರ್, ಪೌಡ್ರ್ ಮಾಡಿಸೋದು, ಪೌಡ್ರ್ ಮಾಡಿಸಿ ಬೆಳಿಗ್ಗೆ ಸಾಯಂಕಾಲ ಫೀಡ್ಸ್ ಕೊಡ್ತೀವಲ್ಲ ಸರ್, ಅದ್ರ ಜೊತೆ ಕೊಟ್ರೆ ಸಾಕು ಸರ್.
ಹಾ ಹಾ. ಏನು ಬೀಜ ಎಲ್ಲ ಪೌಡರ್ ಮಾಡ್ಬಿಟ್ಟು?
15 ದಿವಸದಿಂದ ಒಂದು ಆ ಪೌಡ್ರ್ ಮಾಡಿಸ್ಬೇಕು ಸರ್.
ಹಾ, ವೆಲ್ವೆಟ್ ಬೀನ್ಸ್ದು ಬೀಜ.
ಹೌದು, ಯಾವ್ದೇನ್ ಕಾಯಿ ಕಡ್ಕೊಂಡು ತಿಂದ್ರು ನಡೀತದೆ ಸರ್.
ಹಾ ಹಾ.
ಕಾಯಿ ಇದ್ದಾಗ ಅದೇ ದನ ಆಡು ಕುರಿ ಎಲ್ಲ ತಿನ್ಬೋದು ಸರ್.
ಹಾ ಹಾ.
ಆಡು ಕುರಿ ಅಂತ ಸರ್, ಈ ಗೌಡ್ರದ್ದು ಒಂದು ವಾತನ್ ಸಾಕೊಂಡಿದ್ರು ಎರಡ, ಆ ಕಾಯ ತಿಂದ್ಬಿಟ್ಟು ಹೆಂಗಿತ್ತು ಅಂದ್ರೆ ಅಯ್ಯೋ ಅದ್ರ ಕತೆ ಹೇಳಿದ್ರೆ ಬೇರೆ ಅಂತಾರೆ.
ಹಾ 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 ಹಾ.
ಈ ಗೌಡ್ರು ಈ ತೋಟದವ್ರಿ. ಹೌದು,
ಅಂದ್ರೆ ಅಷ್ಟು ಎಲ್ಲಾ ರೀತಿ
ಅಷ್ಟೊಂದು ಅಂತ ಆಯಿಲ್ ಸತ್ವ ಇದೆ ಸರ್ ಅದಕ್ಕೆ.
ಹಾ ಹಾ ಹಾ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಹಣ್ಮರಿಗೌಡ ಅಂತೇಳಿ.
ಹಾ, ಇದು ಯಾವ ಊರು ಏನು ಪರಿಚಯ ಮಾಡ್ಕೊಳ್ಳಿ.
ಅದಮಗೆರೆ,
ಹಾ, ಅದಮಗೆರೆ ಗ್ರಾಮ, ನಾಗಮಂಗಲ ತಾಲೂಕಾ,
ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಹಾ.
ಮಂಡ್ಯ ಜಿಲ್ಲೆ. ಇದೇನು ಕೆಳಗಡೆ ತೆಂಗಿನ ತೋಟದಲ್ಲಿ ಹಾಕಿದ್ರಲ್ಲ, ಇವೆಲ್ಲ ಹಬ್ಬದೆಲ್ಲ ಗಿಡಗಳು ಯಾವ್ದು ಯಜಮಾನ್ರೆ?
ಇದು ಗೊಬ್ಬರ ಆಗ್ಲಿ ಅಂತ ಸ್ವಾಮಿ.
ಹಾ, ಯಾವ್ದಿದು?
ಇದು ಅದೇ ಇದ್ರ ಕಾಳು ಎತ್ತ ಸ್ವಾಮಿ, ಅದ್ರ ಹೆಸರು ವೆಲ್ವೆಟ್ ಬೀನ್ಸ್ ಅಂತೆ.
ವೆಲ್ವೆಟ್ ಬೀನ್ಸ್
Velvet beans.
ಹಾ.
ನೀವು ನಿಮ್ಗೆ ಯಾರು ಹಾಕಿ ಅಂತ ಹೇಳಿದವ್ರು ಇದನ್ನ ಇಲ್ಲಿಗೆ?
ನಮ್ಮ ಐನೂರೇ.
ಯಾವ?
ವೀರಪ್ಪನವರು.
ವೀರಪ್ಪನವರು.
ಅವರೇ ಕೊಟ್ಟು ಹಾಕ್ಸಿರೋದ ಇವೆಲ್ಲ?
ಅವರೇ ಕೊಟ್ಟಿದ್ರು.
ಹಾ.
ಈಗ ಅದ್ ನಾವೇ ಬೀಜ ಮಾಡ್ಕೋತಾ ಇದ್ದೀವಿ.
ಈಗ ಇದು ಹಾಕ್ಸಿರೋದ್ರಿಂದ ಏನ್ ಪ್ರಯೋಜನ ಆಗಿದೆ ಯಜಮಾನ್ರೆ?
ಏನೇ ಗೊಬ್ಬರ ಐತೆ ಸ್ವಾಮಿ, ಮರ ಎಲ್ಲ ಚೆನ್ನಾಗಿರ್ತವೆ, ಗೊಬ್ಬರ ಆಯ್ತದೆ.
ಹಾ
ನಾವು ಈ ತಿಪ್ಪೆ ಗೊಬ್ಬರ ಕೊಂಡ್ಕೊಂಡು ಹೊಡಿಯಕ್ಕಾಗಲ್ಲ, ಅದಕ್ಕೋಸ್ಕರ ಇದನ್ನೇ ಹಾಕೊಂಡು ಗೊಬ್ಬರ ಮಾಡ್ತೀವಿ.
ಹಾ ಹಾ ಹಾ
ನಮ್ಮ ಆಡು ಕರ ಮೇಯ್ತವೆ, ಉಳ್ದಿದ್ದು ಗೊಬ್ಬರ ಆಯ್ತದೆ ಅಷ್ಟೇ, ಇನ್ನೇನು.
ಹಾ ಹಾ ಹಾ. ಒಟ್ನಲ್ಲಿ ಇದೆಲ್ಲ ಹಾಕಿರೋದ್ರಿಂದ ತೆಂಗು ಫಸಲು ಎಲ್ಲ ಚೆನ್ನಾಗಿ ಬಂದಿದೆ.
ಚೆನ್ನಾಗ್ ಬಿಡ್ತವೆ ಸ್ವಾಮಿ.
ಹಾ ಹಾ ಹಾ. ಚೆನ್ನಾಗ್ ಆಗಿದೆ.
ಚೆನ್ನಾಗಾಗಿದೆ.
ಈಗ ನೀವು ಇದರಿಂದ ಬೀಜಗಳು ಮಾಡ್ಕೊಂಡು ಬೇರೆಯವ್ರಿಗೂ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀವಿ.
ಎಷ್ಟು ಜನ ಕೊಟ್ಟಿದ್ದೀರಿ?
ಈ ವರ್ಷ ಒಂದ್ ಐದಾರು ಜನ ತಗೊಂಡೋಗವ್ರೆ.
ಹಾ.
ಹೋದ್ ಸತಿ ಒಂದ್ 2 ಕ್ವಿಂಟಲ್ ಬೆಳೆದು 500ಗೆ ಕೊಟ್ಬಿಟ್ಟಿದ್ದೆ.
ಹಾ, ಅವ್ರಿಗೆ ಕೊಟ್ಟಿದ್ರಾ? ಹಾ. ಇನ್ನು ಇದೊಂದೇ ತೋಟಕ್ಕೆ ಹಾಕಿದ್ರಾ ಬೇರೆ ತೋಟಗಳು?
ಇಲ್ಲ ಇಲ್ಲ, 3 ತೋಟಕ್ಕೆ ಹಾಕಿದ್ದೀನಿ ಅಲ್ಲಿ.
3 ತೋಟಕ್ಕೆ ಹಾಕಿದಿರಿ. ಇದನ್ನ ದನಗಳ ಹಸುಗಳಿಗೆಲ್ಲ ಕೊಟ್ರೆ ಹಾಲು ಚೆನ್ನಾಗ್ ಬರುತ್ತೆ ಅಂತಾರಲ್ಲ?
ಏನು ಹೊಸ ಇಲ್ಲ ಸ್ವಾಮಿ ನಮ್ಮವು.
ಹಾ
ಒಟ್ನಲ್ಲಿ ಆಡು ಇದು ಮೇಯ್ತವೆ, ನಾವೇನು ಹಸಿ ಕುಯ್ಕೊಂಡಾಗ ಆಗ್ತಾ ಇಲ್ಲ.
ಹಾ ಹಾ ಹಾ. ಒಟ್ನಲ್ಲಿ ಇದು ಮುಚ್ಚಿಗೆಯಾಗಿ ನೆಲಕ್ಕೆ ಮತ್ತೆ ಗೊಬ್ಬರಕ್ಕೆ ಎಲ್ಲ ಚೆನ್ನಾಗಿರ್ತದೆ.
ಎಲ್ಲಾ ಚೆನ್ನಾಗಿರ್ತದೆ ಸ್ವಾಮಿ. ಹಾ,
ಹಾ, ಸರಿ ಸರಿ ಯಜಮಾನ್ರೆ.
ಹೋಗ್ಲಿ, ಆಡ್ ಹೆಂಗೈತೆ ಕೇಳಿಸ್ತ?
ಸರಿ. ಹಾ, ಆಡು ಮೇಯ್ತಾ ಇರೋದಕ್ಕೆ ಏನು?
ಆಡ್ ಮೇಯ್ತಾ ಇರೋದ್ ಏನಾಯ್ತು ಅಂತ ಕೇಳಿ.
ಏನು ಆಗಲ್ಲ, ಯಾವ ಪ್ರಾಬ್ಲಮ್ ಇಲ್ಲ.
ಹಾ ಹಾ ಹಾ.
ಇನ್ನು ಚೆನ್ನಾಯ್ತವೆ.
ಚೆನ್ನಾಯ್ತವೆ ಆಡು ಕುರಿ ಎಲ್ಲ ಚೆನ್ನಾಯ್ತವೆ.
ಆಡು ಕುರಿ ಎಲ್ಲ ಚೆನ್ನಾಯ್ತವೆ,
ಹಾ, ತೆಂಗು ಅಡಿಕೆ ಎಲ್ಲ ಚೆನ್ನಾಗ್ ಆಯ್ತವೆ.
ಚೆನ್ನಾಗೈತೆ ಸ್ವಾಮಿ.
ಒಟ್ನಲ್ಲಿ 3 ತೋಟಕ್ಕೂ ಹಾಕಿದ್ದೀರಾ ನೀವು?
3 ತೋಟಕ್ಕೂ ಹಾಕಿದ್ದೀವಿ.
ಹಾ
ಅಲ್ಲಿ ಇನ್ನೂ ಚೆನ್ನಾಗಿ ಬೆಳೆದಿದೆ ಉಳ್ಳಿ, ಇದು ಅಪ್ಸಣ್ಬು ಎಲ್ಲ ಹಾಕಿದ್ವಿ, ಚೆನ್ನಾಗಿ ಬೆಳೆದಿದೆ.
ಹಾ ಹಾ ಹಾ. ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀರ ಅಲ್ಲಿ? ಹಾ. ಅದೇನೋ ಕೈಲಿ ಇಟ್ಕೊಂಡಿದ್ದೀರಲ್ಲ ಯಜಮಾನ್ರೆ?
ಇದು ಬೀಜ ಸಭೆ.
ಓ, ಇದು ವೆಲ್ವೆಟ್ ಬೀನ್ಸ್ ಬೀಜನ ಇದು?
ಹೌದು.
ಓ, ಇದೇ ಬೀಜ ಅದ್ರದ್ದು.
ಹಾ,
ಹಾ ಹಾ ಹಾ. ಹೋದ್ ಸರಿ ಇದನ್ನ 2 ಕ್ವಿಂಟಲ್ ಬೆಳೆದಿದ್ರಾ?
ಹೌದು.
ಈ ಸರಿ ಸರಿ.
ಈ ಸರಿ?
ಈ ಸರಿ 1 ಕ್ವಿಂಟಲ್ ಆಗಿದ್ದು ಇವ್ರಿಗೆ ಹಸಿ ಕೊಟ್ಟೆ, ನಾನು ಹಸಿ ಮಡಿಕೊಂಡೆ, ಯಾರ್ಯಾರಿಗೂ ಹಸಿ ಹಸಿ ಕೊಟ್ಟೆ.
ಹಾ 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 ಹಾ. ಒಟ್ಟಿನಲ್ಲಿ ಎಲ್ರಿಗೂ ಕೊಡ್ತಾ ಇದೀರಿ, ಎಲ್ರು ಬೆಳೀರಿ ಅಂತ ಹೇಳಿ.
ಬೆಳೀರಿ ಅಂತ ಕೊಡ್ತೀನಿ ಸ್ವಾಮಿ.
ಒಟ್ನಲ್ಲಿ ಎಲ್ರಿಗೂ ಅನುಕೂಲ ಆಗ್ಲಿ ಅನ್ನೋದು ನಿಮ್ ದೃಷ್ಟಿ.
ಹೌದು.
ಸರಿ ಸರಿ, ಆಯ್ತು. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಸ್ವಾಮಿ.